ರಾಯರ ಸ್ಮರಣೆಯನ್ನು ಮಾಡದೇ ಇರುವವರೇ ಇಲ್ಲ. ರಾಯರ ಕೀರ್ತಿ ಎಲ್ಲಿಲ್ಲ? ಎಲ್ಲ ಕಡೆ ರಾಯರ ಕೀರ್ತಿ ಇದೆ. ಯಾವ ಊರಿಗೆ ಹೋದರೂ ಕೂಡ ಊರಿನಲ್ಲಿ ಹೇಗೆ ಚಿಕಿತ್ಸಾಲಯ ಅನಿವಾರ್ಯನೋ ಹಾಗೆ ರಾಯರ ವೃಂದಾವನವೂ ಕೂಡ ಅನಿವಾರ್ಯ. ಯಾವುದೇ ಊರಾಗಲಿ, ಯಾವುದೇ ಊರಿನಲ್ಲಿಯೂ ಕೂಡ ಒಂದು ರಾಯರ ವೃಂದಾವನ ಸನ್ನಿಧಾನ ಇರುತ್ತೆ. ಚಿಕಿತ್ಸಾಲಯ ಬಾಹ್ಯ ರೋಗಗಳನ್ನು, ಶಾರೀರ ರೋಗಗಳನ್ನು ಪರಿಹಾರ ಮಾಡೋದಕ್ಕೆ ಚಿಕಿತ್ಸಾಲಯ ಹೇಗೆ ಬೇಕೋ ಹಾಗೆ ಮಾನಸ ರೋಗಗಳನ್ನು ಪರಿಹಾರ ಮಾಡೋದಕ್ಕೆ ಅದಕ್ಕೆ ರಾಯರ ಸನ್ನಿಧಾನ ಬೇಕು. ಅದಕ್ಕೆ ಯಾವುದೇ ಊರು ನೋಡಿದರೂ ಕೂಡ ಆ ಊರಿನಲ್ಲಿ ರಾಯರ ವೃಂದಾವನ ಇದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ರಾಘವೇಂದ್ರ ಗುರುಸಾರ್ವಭೌಮರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ
ಓಂ ಚೂಡಾಲಾಯ ಯಶಸಾ ನಮಃ.
ಅನ್ನುವ ನಾಮವನ್ನು ಹೇಳ್ತಾ ಇದ್ದಾರೆ. ಯಶಸ ಚೂಡಾಲ, ಯಶಸ್ಸು ಅಂದರೆ ಕೀರ್ತಿ, ಗೊತ್ತಿರುವಂತಹ ಶಬ್ದ. ಚೂಡಾಲ ಅನ್ನೋದು ಬಹಳ ಅಪರೂಪದ ಶಬ್ದ. ಚೂಡಾಲ ಅನ್ನುವ ಶಬ್ದಕ್ಕೆ ಕೋಶದಲ್ಲಿ ಮುಸ್ತ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಮುಸ್ತ ಅಂತಂದರೆ ಅದೊಂದು ರೀತಿಯ ಗೆಡ್ಡೆ, ಭೂಮಿಯ ಒಳಭಾಗದಲ್ಲಿ ಸಿಗುವ ಅನೇಕ ಗೆಡ್ಡೆ ಗೆಣಸುಗಳು ಹೇಗೆ ಸಿಗ್ತವೆ ಆ ರೀತಿಯಲ್ಲಿ ಬರುವಂಥದ್ದು ಒಂದು ಚೂಡಾಲ ಅನ್ನೋ ಒಂದು ಗೆಡ್ಡೆ. ಇದನ್ನು ಮುಸ್ತ ಅಂತಲೂ ಕರೀತಾ ಇದ್ದಾರೆ. ಇದನ್ನು ಆಯುರ್ವೇದ ಶಾಸ್ ಶಾಸ್ತ್ರದಲ್ಲಿ ಚರಕ ಸುಶ್ರುತಗಳಲ್ಲಿ ಇದರ ಉಲ್ಲೇಖವನ್ನು ಮಾಡಿದ್ದಾರೆ. ಇದನ್ನು ಕ್ರೋಡೇಷ್ಟ ಅಂತಲೂ ಕರೀತಾರೆ. ಕ್ರೋಡ ಅಂತಂದರೆ ಕಾಡು ಹಂದಿ. ಆ ಕಾಡು ಹಂದಿಗೆ ಇದು ಬಹಳ ಇಷ್ಟ ಅಂತ. ಇದನ್ನು ಸೋಮನಾಥ ಕವಿ ವರಾಹನ ವರ್ಣನೆಯನ್ನು ಮಾಡುವಾಗ ಈ ಪದವನ್ನು ಬಳಸ್ತಾ ಇದ್ದಾನೆ. ಭೂಮಿಯನ್ನು ಅಗೆದು ಆ ಕಾಡು ಹಂದಿಗೆ ತೀಕ್ಷ್ಣವಾಗಿರುವಂತಹ ಕೋರೆ ಹಲ್ಲುಗಳು ಇವೆ, ಅದರಿಂದ ಭೂಮಿಯನ್ನು ಅಗಿಯತ್ತು. ಅದು ಸಂಚರಿಸುವ ಭಾಗದಲ್ಲಿ ಭೂಮಿಯನ್ನು ಅಗಿಯತ್ತು, ಅಲ್ಲಿ ಒಳಗಡೆ ಇರುವಂತಹ ಗೆಡ್ಡೆಗಳನ್ನು ಸ್ವೀಕರಿಸತ್ತು. ಆ ರೀತಿಯಲ್ಲಿ ಆ ಕಾಡು ಹಂದಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಒಂದು ಗೆಡ್ಡೆ ಅದು ಮುಸ್ತ ಅಂತ ಕರೀತಾ ಇದ್ದಾರೆ. ಮುಸ್ತ ಅಥವಾ ಚೂಡಾಲ ಅಂತ ಅದನ್ನು ಕರೀತಾ ಇದ್ದಾರೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಯಶಸ ಚೂಡಾಲ ಅನ್ನುವ ಪದವನ್ನು ಇಲ್ಲಿ ಬಳಸ್ತಾ ಇದ್ದಾರೆ. ಏನು ಸಂಬಂಧ ಅಂತಂದರೆ, ಈ ಗೆಡ್ಡೆ ಏನಿದೆ, ಇದು ಭೂಮಿಯಲ್ಲಿ ಇದನ್ನು ಬಿತ್ತಿದರೆ ಇದು ಹಬ್ಬಿಕೊಂಡು ಹೋಗತ್ತೆ. ಅದು ಭೂಮಿಯ ಒಳಪದರಿನಲ್ಲಿ ಸಾಕಷ್ಟು ಕಡೆ ಹರಡಿಕೊಂಡು ಬರುತ್ತೆ. ಚೆನ್ನಾಗಿ ಹಬ್ಬುವಂಥದ್ದು ಈ ಗೆಡ್ಡೆ. ಹಾಗೆ ರಾಯರ ಕೀರ್ತಿಯೂ ಕೂಡ ಚೆನ್ನಾಗಿ ಹರಡಿದೆ ಅನ್ನೋದನ್ನು ಹೇಳೋದಕ್ಕೋಸ್ಕರ ಯಶಸಾ ಚೂಡಾಲ ಅಂತ ಹೇಳಿ ರಾಯರ ಕೀರ್ತಿ ಎಲ್ಲ ಕಡೆ ಹರಡಿದೆ. ರಾಯರ ಸ್ಮರಣೆಯನ್ನ ಮಾಡದೇ ಇರುವವರೇ ಇಲ್ಲ. ರಾಯರ ಕೀರ್ತಿ ಎಲ್ಲಿಲ್ಲ? ಎಲ್ಲ ಕಡೆ ರಾಯರ ಕೀರ್ತಿ ಇದೆ. ಯಾವ ಊರಿಗೆ ಹೋದರೂ ಕೂಡ ಊರಿನಲ್ಲಿ ಹೇಗೆ ಚಿಕಿತ್ಸಾಲಯ ಅನಿವಾರ್ಯನೋ ಹಾಗೆ ರಾಯರ ವೃಂದಾವನವೂ ಕೂಡ ಅನಿವಾರ್ಯ. ಯಾವುದೇ ಊರಾಗಲಿ, ಯಾವುದೇ ಊರಿನಲ್ಲಿಯೂ ಕೂಡ ಒಂದು ರಾಯರ ವೃಂದಾವನ ಸನ್ನಿಧಾನ ಇರುತ್ತೆ. ಚಿಕಿತ್ಸಾಲಯ ಬಾಹ್ಯ ರೋಗಗಳನ್ನು, ಶಾರೀರ ರೋಗಗಳನ್ನು ಪರಿಹಾರ ಮಾಡೋದಕ್ಕೆ ಚಿಕಿತ್ಸಾಲಯ ಹೇಗೆ ಬೇಕೋ ಹಾಗೆ ಮಾನಸ ರೋಗಗಳನ್ನು ಪರಿಹಾರ ಮಾಡೋದಕ್ಕೆ ಅದಕ್ಕೆ ರಾಯರ ಸನ್ನಿಧಾನ ಬೇಕು. ಅದಕ್ಕೆ ಯಾವುದೇ ಊರು ನೋಡಿದರೂ ಕೂಡ ಆ ಊರಿನಲ್ಲಿ ರಾಯರ ವೃಂದಾವನ ಇದೆ, ಎಲ್ಲ ಕಡೆಯಲ್ಲಿ ಇದೆ. ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತಮಿಳುನಾಡಿನಲ್ಲಿ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ರಾಯರ ವೃಂದಾವನ ಸನ್ನಿಧಾನ ಇದೆ. ವಿದೇಶಗಳಲ್ಲಿಯೂ ರಾಯರ ವೃಂದಾವನವನ್ನು ಮಾಡಿದ್ದಾರೆ. ಎಲ್ಲ ಕಡೆ ರಾಯರ ಭಕ್ತರಿದ್ದಾರೆ. ವರ್ಣ ವರ್ಣಗಳಿಗೆ ಸೀಮಿತ ಅಲ್ಲ, ಇಂತಹ ವರ್ಣದವರಿಗೆ ಮಾತ್ರ ರಾಯರು ಪ್ರಿಯರು ಅಂತಿಲ್ಲ. ಎಲ್ಲ ವರ್ಣದವರಿಗೂ ಕೂಡ ರಾಯರು ಪ್ರಿಯರಾಗಿದ್ದಾರೆ. ಎಲ್ಲ ವರ್ಣದವರು ಕೂಡ ರಾಯರ ಭಕ್ತರಾಗಿದ್ದಾರೆ. ಎಲ್ಲ ಧರ್ಮವನ್ನು ಅನುಸರಿಸುವಂಥವರು ಕೂಡ ರಾಯರ ಭಕ್ತರಾಗಿದ್ದಾರೆ. ಮಾಧ್ವರೂ ಇದ್ದಾರೆ, ಸ್ಮಾರ್ತರೂ ಇದ್ದಾರೆ, ವಿಶಿಷ್ಟಾದ್ವೈತ ಪಂಥದವರೂ ಇದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಬೇರೆ ಬೇರೆ ಪಂಗಡದವರು ಕೂಡ, ಎಲ್ಲ ಧರ್ಮಗಳನ್ನು ಅನುಸರಿಸುವಂಥವರು ಕೂಡ, ಅನೇಕ ಜನ ಕ್ರೈಸ್ತರು, ಮುಸಲ್ಮಾನರು ರಾಯರ ಭಕ್ತರಿದ್ದಾರೆ. ರಾಯರಲ್ಲಿ ವಿಶೇಷವಾದ ಭಕ್ತಿಯನ್ನು ಮಾಡಿ ಅವರು ಅನುಗ್ರಹವನ್ನು ಪಡೆದುಕೊಳ್ತಾ ಇದ್ದಾರೆ. ಹೀಗಾಗಿ ಅವರ ಕೀರ್ತಿ ಎಲ್ಲ ಕಡೆ ಹರಡಿದೆ. ದೇವಲೋಕಕ್ಕೂ ಹಬ್ಬಿದೆ, ಭೂಲೋಕ ಭೂಲೋಕದಲ್ಲಿ ಎಲ್ಲ ಕಡೆ ಹಬ್ಬಿದೆ. ಆದ್ದರಿಂದ ಯಶಸ ಚೂಡಾಲ ಅಂತ ಹೇಳ್ತಾ ಇದ್ದಾರೆ. Prahlada ರಾಜರ ಕಥೆ ಯಾರಿಗೆ ಗೊತ್ತಿಲ್ಲ? Vyasaraja ರ ಚರಿತ್ರೆ ಯಾರಿಗೆ ಗೊತ್ತಿಲ್ಲ? ರಾಯರ ಮಹಿಮೆ ಯಾರಿಗೆ ಗೊತ್ತಿಲ್ಲ? ರಾಯರ ಮಹಿಮೆ ಎಲ್ಲ ಕಡೆ ಪ್ರಸಿದ್ಧವಾಗಿದೆ. ಹೀಗಾಗಿ ಅವರನ್ನು ಯಶಸ ಚೂಡಾಲ ಎಂಬುದಾಗಿ ಕರೀತಾ ಇದ್ದಾರೆ. ಬಹಳ ಪ್ರಸಿದ್ಧವಾದಂತಹ ಕೀರ್ತಿಯುಳ್ಳಂಥವರು ರಾಯರು ಎಂಬುದಾಗಿ ಹೀಗೆ ಅವರನ್ನು ಕೃಷ್ಣಾವಧೂತರು ವಂದಿಸ್ತಾ ಇದ್ದಾರೆ. ಓಂ ಯಶಸಾ ಚೂಡಾಲಾಯೈ ನಮಃ ಓಂ ಎಂಬುದಾಗಿ ಅವರನ್ನು ವಂದಿಸ್ತಾ ಇದ್ದಾರೆ. ವಿಸ್ತೃತವಾದ ಕೀರ್ತಿಯನ್ನು ಹೊಂದಿದವರು. ಕೀರ್ತಿ ಅಂತಂದರೆ ಪರಿಶುದ್ಧವಾದ ಕೀರ್ತಿ. ಏನಕೇನ ಪ್ರಕಾರೇಣ ಪ್ರಸಿದ್ಧ ಪುರುಷೋಭವ ಅಂತ ಕೆಲವರು ಪ್ರಸಿದ್ಧಿಗೋಸ್ಕರ ಏನನ್ನೋ ಮಾಡ್ತಾರೆ.
ಆದರೆ ಪ್ರಸಿದ್ಧಿಗೋಸ್ಕರ ರಾಯರು ಏನನ್ನೂ ಮಾಡಿಲ್ಲ. ಅವರ ಮಹಿಮೆಯಿಂದಲೇ ಅವರು ಪ್ರಸಿದ್ಧರಾಗಿದ್ದಾರೆ, ಅವರ ವ್ಯಕ್ತಿತ್ವದಿಂದಲೇ ಅವರು ಪ್ರಸಿದ್ಧರಾಗಿದ್ದಾರೆ. ಅವರ ಕಾರುಣ್ಯ, ಅವರ ಜ್ಞಾನ, ಅದೇ ರೀತಿಯಲ್ಲಿ ಅವರ ಅನುಗ್ರಹದ ಶಕ್ತಿ, ಅವರ ಪವಾಡಗಳು, ಅದೆಲ್ಲದರಿಂದಲೂ ಕೂಡ ಅವರು ಪ್ರಸಿದ್ಧರಾಗಿದ್ದಾರೆ. ಒಂದೊಂದು ರೀತಿಯ ಜನರು ಒಂದೊಂದು ರೀತಿಯಿಂದ ಅವರನ್ನು, ಬಗೆ ಬಗೆಯ ಜನರು ಅವರನ್ನು ಅನೇಕ ರೀತಿಯಲ್ಲಿ ತಿಳಿದುಕೊಂಡಿದ್ದಾರೆ. ಕೆಲವರು ಅವರ ಕಾರುಣ್ಯದಿಂದ ಅವರ ಮಹಿಮೆಯನ್ನು ಅರ್ಥ ಮಾಡಿಕೊಂಡು ಅವರಲ್ಲಿ ಅವರ ಭಕ್ತರಾಗಿದ್ದಾರೆ. ಇನ್ನು ಕೆಲವರು ಅವರ ಜ್ಞಾನ ಸಂಪತ್ತಿನಿಂದ, ಅವರ ಬರೆದ ಬರೆದ ಗ್ರಂಥಗಳಿಂದ ಅದನ್ನು ಅಧ್ಯಯನ ಮಾಡಿ ಅವರ ಮಹಿಮೆಯನ್ನು ಅರ್ಥ ಮಾಡಿಕೊಂಡು ಅವರಲ್ಲಿ ಭಕ್ತಿಯನ್ನು ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಅವರ ಪವಾಡಗಳನ್ನು ನೋಡಿ ಎಂತಹ ಒಂದು ಶಕ್ತಿ ಇದೆ ರಾಯರಿಗೆ ಅನ್ನೋದನ್ನು ಕಂಡು ಅವರು ಬೆರಗಾಗಿ ರಾಯರ ಭಕ್ತರಾಗಿದ್ದಾರೆ. ಹೀಗೆ ಅನೇಕ ರೀತಿಯ ಜನರು ಅನೇಕ ರೀತಿಯಲ್ಲಿ ರಾಯರ ಮಹಿಮೆಯನ್ನು ಕಂಡು ಅವರಲ್ಲಿ ಭಕ್ತಿಯನ್ನು ಮಾಡ್ತಾ ಇದ್ದಾರೆ. ಒಟ್ಟು ಎಲ್ಲರೂ ಕೂಡ ರಾಯರ ಮಹಿಮೆಯನ್ನು ಅರ್ಥ ಮಾಡಿಕೊಂಡಿದ್ದಾರೆ, ಕೇಳಿದ್ದಾರೆ, ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಅವರ ಕೀರ್ತಿ ಎಲ್ಲ ಕಡೆ ಹರಡಿದೆ ಅಂತ ಅಭಿಪ್ರಾಯದಲ್ಲಿ ಹೊರಟಿರುವಂತಹ ಶಬ್ದ ಯಶಸ ಚೂಡಾಲ ಅಂತನ್ನುವ ಶಬ್ದ. ಆ ರೀತಿಯಲ್ಲಿ ಅವರನ್ನು ಕೃಷ್ಣಾವಧೂತರು ಕೊಂಡಾಡ್ತಾ ಇದ್ದಾರೆ. ಈ ನಾಮದ ಅರ್ಪಣೆಯನ್ನು ಮಾಡೋಣ. ಮುಂದಿನ ನಾಮದ ಅರ್ಥಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಶ್ರೀ ಗುರು ಮಧ್ವೇಶ ಅರ್ಪಣಮಸ್ತು.